ಅವಳು ನೆನಪಾಗಿ ಉಳಿದವಳು, ಅವಳೇ ನನ್ನ ಉಸಿರಾಗಿದ್ದಳು. ಅವಳು ಕಡಲ ಚಿಪ್ಪಿನ ಮುತ್ತಿನಂಥವಳು, ಮರೆಯಾದಳು ಅವಳು, ಮರೆಯಾದಳು. ಸ್ವಾತಿಯು ಮಿಡಿದ ಕಂಬನಿಯೇ ಮುತ್ತೇ ಅವಳು. ಏಕೋ ಕಾಣೆ ನೆನಪಾಗಿ ಕಡಲ ಆಳದಿ ತಾ ಅಡಗಿಕೊಂಡು ಕಾಡುತ್ತೀಯಳು, ನನ್ನ ಕಾಡುತ್ತೀಯಳು. ಮಚ್ಚವೂ ನಾನಲ್ಲ, ಮಚ್ಚಗಾರನೂ ನಾನಲ್ಲ, ಅವಳು ಅಡಗಿದ ಕಡಲ ಅಂಬಿಗನೂ ನಾನಲ್ಲ. ನಾನೇಗೆ ಕಾಣೆ ಅವಳನ್ನು, ಅವಳು ಅವಳು ತುಂಬ ನೆನಪಾಗುತ್ತೀಯಳು. ಕಡಲಾಗಿದ್ದ ಅವಳಿಗೆ ಭುಜದ ಆಸರೆ ಎಂಬಂತೆ, ಕಡಲಾಗಿದ್ದ ಅವಳಿಗೆ ಭುಜದ ಆಸರೆ ಎಂಬಂತೆ ಕಡಲ ತೀರವು ನಾನಾಗಿದ್ದೆ ಅವಳಿಗೆ. ಅವಳ ಅಲೆಯ ಸದ್ದೇನೋ, ಅವಳ ಅಲೆಯ ಸದ್ದೇನೋ ನಾ ಅರಿಯೇನು. ಸ್ವತಃ ತನ್ನ ಗರ್ಭದಲ್ಲೇ ತಾನಡಗಿ ಕುಳಿತಳು. ನಾನೇಗೆ ಸೇರಲಿನ್ನ, ನಾನು ಹೇಗೆ ಸೇರಲಿನ್ನ ಅವಳ ಮಡಿಲನ್ನ. ಕಡಲ ಆಳ ಅವಳು, ಆ ಕಡಲಿನ ದಡವು ನಾನು. ತಾ ಬತ್ತುವಳೇನು ತನ್ನವರ ತೊರೆದು, ತಾ ಬತ್ತುವಳೇನು ತನ್ನವರ ತೊರೆದು, ನನ್ನ ಸೇರಲು, ನನ್ನ ಸೇರಲು ಅವಳು. ಅವಳಿಲ್ಲದೆ ಕಡಲಿಲ್ಲ, ಅವಳಿಲ್ಲದೆ ಕಡಲಿಲ್ಲ, ಕಡಲಿಲ್ಲದೆ ನಾನಿಲ್ಲ. ಅಂದ ಮೇಲೆ ನಾನೇಗೆ ತಬ್ಬಲಿ ಅವಳು ನನ್ನ ಜೊತೆಗಿರುವಾಗ. ದಡದ ಕಡಲಾಗಿ ಒಡೆದು ನಿಂತವಳು ಅವಳು, ದಡದ ಕಡಲಾಗಿ ಒಡೆದು ನಿಂತವಳು ಅವಳು.